ಇಂದ್ ಯಾ- ದಯಮಾಡಿ ಅವ್ರನ್ನ ಇದನ್ನ ಬ್ಲೇಮ್ ಮಾಡ್ತಾ ಇಲ್ಲ. ಡ್ರಗ್ಸ್ಗೆ ಯಾವ ಮಟ್ಟಿಗೆ ಹೆಡಿಟ್ ಆಗಿದ್ದಾರೆ ಅಂತಂದ್ರೆ, ನಿನ್ನೆ ಮೈಸೂರಲ್ಲಿ ಒಂದು ಮೈಸೂರಲ್ಲಿ ಆ, ಮೈಸೂರು ಹುಣಸೂರು ರಸ್ತೆಯಲ್ಲಿ ಒಂದು ಡ್ರಗ್ಸ್ ಏನು ತಯಾರು ಮಾಡುವಂತ ಒಂದು ಆ, ಒಂದು ಬಿಲ್ಡಿಂಗ್ನ ನಿನ್ನೆ ಆ, ಮಹಾರಾಷ್ಟ್ರ ಪೊಲೀಸ್ನವರು ಕಂಡಿಡಿದು ಅಲ್ಲಿ ಒಂದು ಹತ್ತರಿಂದ ಹದಿನೈದು ಜನನ ಅರೆಸ್ಟ್ ಮಾಡಿದ್ದಾರೆ. ವಾರದಲ್ಲಿ ಹದಿನೈದು ಕೆ ಜಿ ಡ್ರಗ್ಸ್ನ ಅವ್ರು ಉತ್ಪಾದನೆ ಮಾಡ್ತಿದ್ರಂತೆ. ಆ ಡ್ರಗ್ಸ್ನ ಉತ್ಪಾದನೆ ಮಾಡ್ತಿದ್ದಂತ ಅದನ್ನ ಯಾರಿಗೆ ಸಪ್ಲೈ ಮಾಡ್ತಿದ್ರು ಅಂತಂದ್ರೆ ನಿಮ್ಮಂತ ವಿದ್ಯಾರ್ಥಿಗಳಿಗೆ. ಯಾವ ಉದ್ದೇಶ ಅಂತ ಹೇಳಿದ್ರೆ, ನೀವು ಬೇಗ ಆ, ಆ ಡ್ರಗ್ಸ್ನ ಸೇವನೆ ಮಾಡೋದ್ರಿಂದ ಅವ್ರಿಗೆ ಆದಾಯ ಜಾಸ್ತಿ ಆಗ್ತದೆ, ನಿಮ್ಮನ್ನು ಹಾಳು ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಆ ಥರ ಮಾಡ್ತಾ ಇದ್ದಾರೆ. ನಿನ್ನೆ ನೀವು ಟಿ ವಿಲೆಲ್ಲ ನೋಡಿರ್ಬೋದು. ಹಾಗಾಗಿ ದಯಮಾಡಿ ಮಾದಕ ವಸ್ತುಗಳು ಬಹಳ ಮನುಷ್ಯನ ಪರಿಣಾಮಕರವಾಗಿ ಆ, ಕೊಲ್ಲುತ್ತೆ. ಹಾಗಾಗಿ ನಿಮ್ಮಲ್ಲಿ ಸಾಮಾನ್ಯವಾಗಿ ಯಾರೇ ಬಿಡಿ ಸಿಗರೇಟ್ ಆಗಲಿ ಇನ್ನೊಂದಾಗ್ಲಿ ಸೇರ್ತಾ ಇದ್ರು ಕೂಡ ಅವ್ರ ಜೊತೆ ಅವರ ಜೊತೆನೂ ಕೂಡ ಸೇರಬೇಡಿ. ಅದು ತುಂಬಾ ಪರಿಣಾಮಕಾರಿ ನಿಮ್ಮ ಆರೋಗ್ಯದ ಮೇಲೆ ಅಂತೇಳಿ ನಿಮ್ಮೆಲ್ಲರ ಕುರಿತು ಮಾತಾಡ್ಲಿಕ್ಕೆ.